Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮನೆಯಲ್ಲೇ ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ. ಮನೆಯಲ್ಲೇ ಬೆಣ್ಣೆ ತೆಗೆದು ಅದರಿಂದ ನಾವು ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ. ಮಗನಿಗೆ ದಸರಾ ಹಾಲಿಡೇ ಇರೋದ್ರಿಂದ ನಾನು Adoni ಅಂತ ನಮ್ಮ ಅಕ್ಕ ಊರು ಬಂದಿದ್ದೆ. ಅವ್ರ ಕೈಯಲ್ಲೇ ನಾವಿವಾಗ ತುಪ್ಪ ಮಾಡಿಸೋಣ ಬನ್ನಿ. ಮನೆಯಲ್ಲಿ ಡೈಲಿ ಹಾಲು ಕಾಯಿಸ್ತೀರಲ್ವ, ಹಾಲು ಕಾಯಿಸಿದಾಗ ಅದ್ರ ಮೇಲಿರೋ ಕೆನೆನ ವೇಸ್ಟ್ ಮಾಡಬೇಡಿ. ಈ ಥರ ನೀವು ಪ್ರತಿದಿನ ಅದ್ರ ಮೇಲೆ ಬರೋ ಕೆನೆನ ತೆಗೆದಿಡಿ. ಪ್ರತಿದಿನ ತೆಗೆದಿರೋ ಕೆನೆನ ನೀವು ತೆಗೆದು ಒಂದು ಏರ್ ಟೈಟ್ ಬೌಲಲ್ಲೋ ಇಲ್ಲಾಂದರೆ ಒಂದು ಪಾತ್ರೆಯಲ್ಲೋ ಹಾಕಿ ನೀವು ಫ್ರಿಜ್ಜಲ್ಲಿ ಅದನ್ನು ಕ್ಲೋಸ್ ಮಾಡಿ ಎತ್ತಿಟ್ಟಿರಿ. ನೋಡಿ, ಇದು ಮನೇಲೇ ಮ ಹೆಪ್ಪಾಕಿರುವಂಥ ಮೊಸರು. ಆ ಮೊಸರನ್ನ ನಾವು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಡಿದು ನಾವು ಇವಾಗ ತೆಗೆದಿಟ್ಟಿದ್ದೀವಲ್ವ ಕೆನೆ, ಆ ಕೆನೆಗೆ ಸೇರಿಸ್ಕೊಬೇಕಾಗುತ್ತೆ. ಇವಾಗ ಮಧ್ಯಾಹ್ನ ಆಗಿದೆ. ನಾವು ಇವಾಗ ಇದನ್ನು ಹೆಪ್ಪಾಕ್ತಾ ಇದ್ವಿ. ನಾವು ಹೋಲ್ ನೈಟ್ ಬಿಡ್ತೀವಿ. ಹೋಲ್ ನೈಟ್ ಬಿಟ್ಟು ನಾವು ಬೆಳಿಗ್ಗೆ ನೋಡೋಣ ಹೇಗಾಗಿದೆ ಅಂತ. ನೋಡಿ, ನಾವು ಮೊಸರು ಹಾಕಿದ್ಮೇಲೆ ಆ ಕೆನೆ ಎಲ್ಲ ಗಟ್ಟಿ ಗಟ್ಟಿ ಇರುತ್ತಲ್ವ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ, ನಾವು ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಅಲ್ಲಲ್ಲಿ ಗಟ್ಟಿ ಇರುತ್ತೆ, ಅದನ್ನೆಲ್ಲ ನಾವು ಒಡೆದು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಹೆಪ್ಪಾಗಲಿಕ್ಕೆ ಬಿಡೋಣ. ನೋಡಿ, ಬೆಳಿಗ್ಗೆ ತೆಗೆದು ನೋಡ್ತಾ ಇದ್ದೀವಿ. ನಮ್ಮದು ಹೆಪ್ಪು ತುಂಬ ಚೆನ್ನಾಗಾಗಿದೆ, ಎಷ್ಟು ಗಟ್ಟಿಯಾಗಿದೆ ನೋಡಿ. ಇವಾಗ ನಾವು ತಿರುಗಿಸ್ಕೊತಾ ಇದ್ದೀವಿ. ನೋಡಿ, ತುಂಬ ಒಳ್ಳೆ ಗಟ್ಟಿ ಮೊಸರಾಗಿದೆ ನಮ್ಮದು ಕೆನೆ. ಇದನ್ನು ನಾವು ಚೆನ್ನಾಗಿ ತಿರುಗಿಸ್ಕೊಂಡು ಇವಾಗ ಈ ಮೊಸರಿನಿಂದ ನಾವು ಬೆಣ್ಣೆ ತೆಗಿತಾ ಇರೋದು. ನಾವು ಒಂದು ಮಿಕ್ಸಿ ಜಾರ್ಗೆ ಇದು ತುಂಬ ಇರೋದ್ರಿಂದ ಒಂದು ಅರ್ಧದಷ್ಟು ನಾವು ಇವಾಗ ಮೊಸರನ್ನ ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಫ್ರಿಜ್ಜಲ್ಲಿ ಕೋಲ್ಡ್ ವಾಟರ್ ಇಟ್ಟಿದ್ವಿ, ಅದನ್ನು ಸೇರಿಸ್ಕೊತಾ ಇದ್ದೀವಿ. ತುಂಬ ಕೋಲ್ಡ್ ವಾಟರ್ ಹಾಕಿದ್ರೆ ನಮಗೆ ಮೊಸರು ಅನ್ನೋದು ಬೆಣ್ಣೆಯಾಗಿ ಸಪ್ರೇಟ್ ಆಗೋದಕ್ಕೆ ತುಂಬ ಈಸಿ ಆಗುತ್ತೆ. ಈಗ ನಾವು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬೀಟ್ ಮಾಡಬೇಕು, ರುಬ್ಕೊಳ್ಳೋಣ. ಮಿಕ್ಸಿಗೆ ಹಾಕೋದ್ರಿಂದ ನಮಗೆ ಬೇಗ ಬೆಣ್ಣೆ ಸಿಗುತ್ತೆ. ಕಂಟಿನ್ಯೂಸ್ ಆಗಿ ನಾವು ಒಂದು ಐದು ನಿಮಿಷ ರುಬ್ಕೊಬೇಕು. ನೋಡಿ, ಬೆಣ್ಣೆ ಆಗ್ತಾ ಇದ್ದಂಗೆ ನಮಗೆ ಮಜ್ಜಿಗೆ ಎಲ್ಲ ಸಪ್ರೇಟಾಗಿ ಕಾಣಿಸ್ತಾ ಇದೆ. ಈಗ ಆಗಿದೆ, ನಾವು ತೆಗೆದು ನೋಡೋಣ. ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ನಮ್ಮದು ಬೆಣ್ಣೆ ಎಲ್ಲ ಸಪ್ರೇಟಾಗಿ ಬಂದಿದೆ. ಈಗ ನಾವು ಇನ್ನೊಂದು ಸ್ವಲ್ಪ ಕೋಲ್ಡ್ ವಾಟರ್ ಹಾಕ್ಕೊಂಡು ನಾವು ಬೆಣ್ಣೆನ ಸಪ್ರೇಟಾಗಿ ತೆಗ್ ತೆಕ್ಕೊಳ್ಳೋಣ. ನೋಡಿ, ಈಗ ನಾವು ಬೆಣ್ಣೆನ ತೆಗಿತಾ ಇದ್ದೀವಿ. ನೋಡಿ, ಎಷ್ಟು ಸಖತ್ತಾಗಿ ಎಷ್ಟು ಸಿಂಪಲ್ಲಾಗಿ ನಮ್ಮದು ಬೆಣ್ಣೆ ರೆಡಿಯಾಗಿದೆ. ಸೊ ಇವಾಗ ನಾವು ಮಜ್ಜಿಗೆನ ಸಪ್ರೇಟ್ ಮಾಡಿ ಕೈಯಿಂದ ಈ ಥರ ನೀವು ತೋರ್ ವಿಡಿಯೋಲಿ ತೋರಿಸಿರೋ ಥರ ನೀವು ಬೆಣ್ಣೆನ ಸಪ್ರೇಟಾಗಿ ತಗೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ, ತುಂಬ ಕ್ರೀಮಿಯಾಗಿ ಕೂಡ ಇದೆ. ನೀವು ಕೂಡ ಮನೆಯಲ್ಲಿ ಈ ಥರ ಮಾಡ್ಕೊಳ್ಳಿ.
ನೋಡಿ, ನಾವು ಎಲ್ಲ ಬೆಣ್ಣೆ ಕೂಡ ನಾವು ತೆಗೆದಾಯಿತು, ಒಂದ್ಸಲ ಹಾಕಿರೋದು. ನೋಡಿ, ನಮಗೆ ತುಂಬ ಚೆನ್ನಾಗಿರುವಂಥ ಮಜ್ಜಿಗೆ ಕೂಡ ಸಿಕ್ಕಿದೆ. ನಾವು ಅದೇ ಥರ ಇನ್ನು ಉಳಿದಿತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ನಾವು ಬೆಣ್ಣೆ ತೆಕ್ಕೊಳ್ಳೋಣ. ಅದಕ್ಕೆ ಕೂಡ ನೀರು ಮಿಕ್ಸ್ ಮಾಡಿಕೊಂಡು ಕೋಲ್ಡ್ ವಾಟರ್ ಮಿಕ್ಸಿಗೆ ಹಾಕ್ಕೊಂಡಿದ್ವಿ. ಐದು ನಿಮಿಷದ ನಂತರ ಮತ್ತೆ ನಮಗೆ ಇನ್ನಷ್ಟು ಬೆಣ್ಣೆ ಸಿಕ್ಕಿದೆ. ಅದನ್ನ ಕೂಡ ನಾವು ಸಪ್ರೇಟ್ ಮಾಡ್ಕೊತಾ ಇದ್ದೀವಿ. ನೋಡಿ, ನಮಗೆ ಇನ್ನಷ್ಟು ಮಜ್ಜಿಗೆ ಸಿಕ್ತು. ಈಗ ಫೈನಲ್ ಆಗಿ ಬೆಣ್ಣೆ ರೆಡಿಯಾಗಿದೆ. ನಾನು ಅದರಲ್ಲಿ ಇನ್ನೊಂದು ಸ್ವಲ್ಪ ಮಜ್ಜಿಗೆ ಇದೆ ಅಂತಿದ್ರು ಅಕ್ಕ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಇರೋ ಎಕ್ಸೆಸ್ ಮಜ್ಜಿಗೆ ಕೂಡ ನಾವು ತಕ್ಕೊತಾ ಇದ್ದೀವಿ. ಇವಾಗ ನಾವು ಬೆಣ್ಣೆ ತೆಗೆದಿದ್ದೀವಲ್ಲ, ಅದನ್ನು ನಾವು ಇನ್ನೊಂದು ಸ್ವಲ್ಪ ನೀರು ಹಾಕಿ ತೊಳ್ಕೊಬೇಕಾಗುತ್ತೆ. ನೀವು ಕೈ ಯೂಸ್ ಮಾಡೋದಕ್ಕಿಂತ ಈ ಥರ ಮಸಿಯೋದನ್ನು ಯೂಸ್ ಮಾಡಿದ್ರೆ, ಬೇಳೆಲ್ಲ ಮಸ್ಕೊತೀವಲ್ಲ ಅದನ್ನ ಯೂಸ್ ಮಾಡಿದ್ರೆ ಅಂಟೋದಿಲ್ಲ ಜಾಸ್ತಿ. ಅದರಲ್ಲಿ ಎಕ್ಸೆಸ್ ಇನ್ನೂ ಸ್ವಲ್ಪ ಮಜ್ಜಿಗೆ ಇದ್ದರೆ ನಾವು ತೊಳೆದ್ಬಿಟ್ಟು ಅದನ್ನ ಸಪ್ರೇಟ್ ಮಾಡ್ಕೊಬೇಕಾಗುತ್ತೆ. ತೊಳೆದಿರೋ ನೀರನ್ನ ನೀವು ಬಸ್ಕೊಂಡ್ಬಿಡಿ. ಬಸ್ಕೊಂಡು ನೀವು ಇನ್ನೊಂದು ಸಲ ಕೂಡ ಈ ಬೆಣ್ಣೆನ ತೊಳ್ಕೊಬೇಕಾಗುತ್ತೆ. ಎರಡು ಸತಿ ತೊಳೆದ್ರೆ ಸಾಕಾಗುತ್ತೆ, ಅದರಲ್ಲಿರೋ ಮಜ್ಜಿಗೆ ಎಲ್ಲ ಬಂದ್ಬಿಡುತ್ತೆ. ನೋಡಿ, ಇನ್ನೊಂದು ಸಲ ನಾವು ನೀರು ಹಾಕಿ ನೀಟಾಗಿ ತೊಳ್ಕೊತಾ ಇದ್ದೀವಿ. ಸೊ ಇವಾಗ ನಮಗೆ ಫೈನಲ್ ಆಗಿ ಗಟ್ಟಿ ಬೆಣ್ಣೆ ಸಿಗುತ್ತೆ. ಅದರಲ್ಲಿ ಯಾವುದೇ ಮಜ್ಜಿಗೆ ಅಂಶ ಇರಲ್ಲ. ನೋಡಿ, ಎರಡನೇ ಸಲ ತೊಳೆದಿದ ತಕ್ಷಣ ನಮಗೆ ತುಂಬ ಮಜ್ಜಿಗೆ ಅಂಶ ಅನ್ನೋದು ಸಿಗಲಿಲ್ಲ. ಸೊ ಅದನ್ನ ಕೂಡ ನಾವು ಬಸ್ಕೊತಾ ಇದ್ದೀವಿ. ನಮಗೆ ಇವಾಗ ಪ್ರಾಪರಾಗಿ ಬೆಣ್ಣೆ ರೆಡಿಯಾಗಿದೆ. ಇವಾಗ ಬೆಣ್ಣೆನ ಕಾಯಿಸ್ಕೊಂಡು ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಗ್ಯಾಸ್ ಮೇಲೆ ಇವಾಗ ಅದೇ ಪಾತ್ರೆನ ಇಟ್ಕೊಂಡಿದ್ದೀವಿ. ನಾವು ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೆಣ್ಣೆನ ಕಾಯಿಸಬೇಕಾಗುತ್ತೆ. ಬೆಣ್ಣೆ ಫುಲ್ಲು ಕರ್ಗದ ಮೇಲೇ ನಾವು ಸೌಟು ಹಾಕಿ ತಿರುಗಿಸ್ಕೊಬೇಕು. ನೋಡಿ, ನಾವು ಬೆಣ್ಣೆ ಕಾಯಿಸಲಿಕ್ಕೆ ಸ್ವಲ್ಪ ಮೆಂತ್ಯ ಕಾಳು, ಒಂದು ಎರಡು ಏಲಕ್ಕಿ ಕಾಯಿ ಮತ್ತು ಎರಡು ಎರಡು ಲವಂಗ ಮತ್ತು ಸ್ವಲ್ಪ ಕಲ್ಲುಪ್ಪು, ಹರಳುಪ್ಪು ಅಂತೀವಲ್ಲ, ಅದನ್ನ ಹಾಕ್ಕೊಬೇಕಾಗುತ್ತೆ. ಇದು ನಮ್ಮದು ಬೆಣ್ಣೆ ಇವಾಗ ಫುಲ್ಲು ಕರಗಿದೆ. ಕರಗಿ ಸ್ವಲ್ಪ ತಳ ಅಂಟ್ಕೊತಾ ಇರುತ್ತೆ. ನೀವು ಆವಾಗ ಆವಾಗ ಸ್ವಲ್ಪ ತಿರುಗಿಸ್ಬೇಕು. ನೋಡಿ, ಇವಾಗ ತುಪ್ಪದ ಕಲರ್ ಚೇಂಜ್ ಆಗಿದೆ, ತುಪ್ಪ ರೆಡಿ ಆಗ್ತಾ ಇದೆ. ಇವಾಗ ಆಲ್ಮೋಸ್ಟ್ ಆಗಿದೆ ಇದು. ತುಪ್ಪ ಆಗಿದೆಯಾ ಅಂತ ಚೆಕ್ ಮಾಡೋಕ್ಕೆ ನಾವು ಸ್ವಲ್ಪ ನೀರನ್ನ ಚಿಮ್ಸ್ಕೊಂಡು ನೋಡಬೇಕು. ಇದರಿಂದ ತುಪ್ಪ ಕೂಡ ಮರಳು ಮರಳಾಗಿ ಕೂಡ ಆಗುತ್ತೆ. ಈ ಥರ ಚಿಟಪಟ ಸೌಂಡ್ ಬಂತು ಅಂದರೆ ನಮ್ಮದು ತುಪ್ಪ ರೆಡಿಯಾಗಿದೆ ಅಂತ. ತುಪ್ಪ ಎಲ್ಲ ಆದಮೇಲೆ ನಾವು ಫಸ್ಟು ತೋರಿಸಿದ್ವಲ್ಲ ಇಂಗ್ರೀಡಿಯೆಂಟ್ಸು, ಅದನ್ನೆಲ್ಲ ಹಾಕ್ಕೊಂಡು ನೀವು ಮುಚ್ಚಿಡ್ಬೋದು. ನಮ್ಮದು ತುಪ್ಪ ನೋಡಿ ತಣ್ಣಗಾಗಿದೆ. ನಾವು ಸಪ್ರೇಟಾಗಿ ಒಂದು ಪಾತ್ರೆಗೆ ತೆಗೆದಿಟ್ಕೊತಾ ಇದ್ದೀನಿ. ಸ್ಟ್ರೈನರ್ ಹಾಕಿ ನಾವು ಈ ಥರ ಎಲ್ಲ ನಾವು ಸಪ್ರೇಟ್ ಮಾಡ್ಕೊಬೋದು ತುಪ್ಪನ. ನೋಡಿ, ಒಂದು ನೈಟ್ ಬಿಟ್ಟಿದ್ದೀವಿ. ಬೆಳಿಗ್ಗೆ ಆಗೋಷ್ಟೊತ್ತಿಗೆ ನಮ್ಮದು ತುಪ್ಪ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಸುವಾಸನೆ ಅಂತೂ ಬರ್ತಿತ್ತು. ನೀವು ಮನೇಲಿ ಹೀಗೆ ಟ್ರೈ ಮಾಡಿ. ಮನೇಲಿ ಕೂಡ ತುಪ್ಪ ಚೆನ್ನಾಗಿ ಬಂದರೆ ಹೇಗೆ ಬಂತು ಅಂತ ತಿಳಿಸಿ. Thank you for watching. Bye.